ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಎಂಟನೇ ಮನೆ ಬಗ್ಗೆ ತಿಳ್ಕೊಳ್ಳೋಣ. ಆಲ್ರೆಡಿ ಈ ಎಂಟನೇ ಮನೆ ಬಗ್ಗೆ ಬಹಳಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಆದರೆ ನಮಗೆ ಜಾತಕ ಹೆಂಗೆ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕು. ನಮ್ಮ ಫೇಟ್ ಯಾವ ರೀತಿ ವರ್ಕ್ ಆಗುತ್ತೆ. ಯಾಕೆಂದರೆ ನನ್ನ ಈ ಐದು ವರ್ಷದ ಅನುಭವದಲ್ಲಿ ನೋಡಿದಾಗ ಜನ ಎಂಟನೇ ಮಲ್ ಗ್ರಹ ಕೂತ್ಕೊಂಡ್ರೆ ಭಯಪಡೋದು ಜಾಸ್ತಿ, ತುಂಬ ನೆಗೆಟಿವ್ ಮೈಂಡ್ಸೆಟ್ಗೆ ಒಳಗಾಗ್ತಕ್ಕಂಥದ್ದು ಜಾಸ್ತಿ ಕಂಡು ಬಂದಿರತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ಭಗವಂತ ಒಂದು ಕುಂಡಲಿ ಕೊಟ್ಟಿದ್ದಾನೆ, ಸತ್ಯನೇ. ಅಲ್ಲಿರ್ತಕ್ಕಂಥದ್ದು ನಡಿಲೇಬೇಕು ಅಂತ ಏನಿಲ್ಲ. ಅಂದರೆ ನಮಗೆ ಕೆಟ್ಟದ್ದಾಗತ್ತೆ ಅನ್ನೋದು ಜಾತಕದಲ್ಲಿದ್ದರೂ ಕೂಡ ನಾವು ಸಮಾಧಾನವಾಗಿದ್ದರೆ ಡೆಫಿನೆಟ್ಲಿ ಅದನ್ನು ಬದಲಾಯಿಸ್ಬೋದು. ಅಂದರೆ ಏನು ಅದ್ಭುತ ನಡೆಯುತ್ತೆ ಅಂತ ಅಲ್ಲ, ಏನು ಅಲ್ಲಿ ಕೆಟ್ಟದಿದ್ದರೂ ಒಳ್ಳೆಯದಾಗ್ಬಿಡುತ್ತೆ ಅಂತ ಅಲ್ಲ. ಅತಿ ಹೆಚ್ಚು ಕೆಟ್ಟದಿದ್ದರೂ ಸುಮ್ಮನಿದ್ರೆ ಆ ಸಮಸ್ಯೆ ನಮಗೆ ಬರಲ್ಲ ಅಂತ. ಏನು ಕೋಟಿ ಕೋಟಿ ಸುರಿಸ್ಬಿಡ್ತಾನೆ ದೇವರು, ಲಕ್ಷ ಲಕ್ಷ ಸುರಿಸ್ಬಿಡ್ತಾನೆ ದೇವರು, ಕಷ್ಟನೇ ಕೊಡಲ್ಲ ದೇವರು ಅಂತ ಅಲ್ಲ. ಆ ಕಷ್ಟದಲ್ಲಿ ಡಿಸ್ಕೌಂಟ್, ಎಲ್ಲರಿಗೂ ಡಿಸ್ಕೌಂಟೇ ಕಲಿಯುಗದಲ್ಲಿ. ಕಷ್ಟ ಯಾರಿಗೂ ಹೋಗಲ್ಲ. ಸುಖ ಬರುತ್ತೆ, ನಾಳೆ ದುಃಖ ಬರುತ್ತೆ, ದುಃಖ ಇದ್ದರೆ ಸುಖ ಬರುತ್ತೆ. ಇದು ಕಾಮನ್. ಇದು ಇವತ್ತು ನಗ್ತಾ ಇದ್ದೀರಾ, ನಾಳೆ ಅಳ್ಬೋದು, ನಾಳೆ ಅಳ್ತಾ ಇದ್ದೀರಾ, ನಾಳೆ ನಗ್ಬೋದು, ಕಾಮನ್. ಇದರಲ್ಲಿ ಡಿಸ್ಕೌಂಟು, ಕಷ್ಟದಲ್ಲಿ ಡಿಸ್ಕೌಂಟ್ ಸಿಕ್ಕಿದ್ರೆ ಎಲ್ಲರಿಗೂ ಖುಷಿ ಆಗುತ್ತೆ. ಸುಖದಲ್ಲಿ ಯಾರೂ ಡಿಸ್ಕೌಂಟ್ ಕೇಳಲ್ಲ, ಕಷ್ಟದಲ್ಲೇ ಡಿಸ್ಕೌಂಟ್ ಕೇಳೋದು. ಸೊ ನಮಗೆ ಎಂಟನೇ ಮಲ್ಲಿ ಬಹಳಷ್ಟು ಗ್ರಹಗಳು ಕೂತಿದೆ ಅಂದರೆ ಫಸ್ಟ್ ಪಾಯಿಂಟು ಭಯ ಪಡಬಾರದು. ಯಾಕೆಂದರೆ ಎಂಟನೇ ಮನೆ ಗ್ರಹಗಳು ಏನು ಸೂಚ್ಯಾಂಕ ಮಾಡುತ್ತೆ ಅಂದರೆ ಒಬ್ಬ ವ್ಯಕ್ತಿಯ ಕಷ್ಟದ ಕರ್ಮಗಳನ್ನ ಸೂಚ್ಯಾಂಕ ಮಾಡುತ್ತೆ. ನಿನಗೆ ಕಷ್ಟ ಬರೋದಿದೆ ಅಂತ, ಕಷ್ಟ ಬಂದೇ ಬರುತ್ತೆ ಅಂತ ಅಲ್ಲ, ಕಷ್ಟ ಬರೋದಿದೆ. ಓ, ಕಷ್ಟ ಬರೋದಿದೆ ಅಂದಮೇಲೆ ಅದು ನಡೆದೇ ನಡೆಯುತ್ತಲ್ವಾ, ಎಲ್ಲರಿಗೂ ಕ್ವಶನ್ ಬರ್ಬೋದು. ಸತ್ಯ ಇರ್ಬೋದು, ಎಂಟನೇ ಮನೆ ಗ್ರಹ ಕೂತ್ಕೊಂಡ್ರೆ ಕಷ್ಟ ಬರುತ್ತೆ ಸತ್ಯನೇ. ಆದರೆ ವ್ಯಕ್ತಿಯ ಪರ್ಸನಲ್ ಕರ್ಮದ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಎಕ್ಸಾಂಪಲ್ ಹೇಳ್ತೀನಿ ಹೆಂಗೆ ಡಿಪೆಂಡ್ ಆಗುತ್ತೆ ಅಂತ. ಎಂಟನೇ ಮನೆ ಈ ಆರೋಪಗಳಿಗೆ ಕಾರಕ. ಆರೋಪ ಮಾಡ್ತಾರೆ, ನಿಮ್ಮದು ತಪ್ಪೇ ಇಲ್ಲ, ನಮಗೆ ಎಂಟನೇ ಮನೇಲಿ ಯಾವುದೋ ಗ್ರಹ ಕೂತಿದೆ, ನಂದು ನಾನೇನು ತಪ್ಪೇ ಮಾಡಿಲ್ಲ, ಆದರೂ ನನ್ನ ಬಗ್ಗೆ ಆರೋಪ ಮಾಡ್ತಾಯಿದ್ದಾರೆ, ಇವನು ಸರಿ ಇಲ್ಲ, ಇವಳು ಸರಿ ಇಲ್ಲ, ಇವಳು ಅಂಥವನು, ಇವಳು ಅಂಥವಳು, ಏನೇನೋ ಕೆಟ್ಟದಾಗಿ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾಯಿದ್ದಾರೆ. ಯಾವ ವ್ಯಕ್ತಿಗೆ ಎಂಟನೇ ಮನೇಲಿ ಗ್ರಹ ಕೂತಿದೆ ಈ ಅಪಪ್ರಚಾರ ಬರುತ್ತೆ. ಅವಾಗ ನಾವೇನು ಮಾಡ್ತೀವಿ, ಇಲ್ಲ ನಾವು ಒಳ್ಳೆಯವರು ಅಂತ ನಿರೂಪಿಸೋಕೆ ಹೋಗ್ಬಿಡ್ತೀವಿ, ನಂದೇನೂ ತಪ್ಪಿಲ್ಲ ಅಂತ ನಿರೂಪಿಸೋಕೆ ಹೋಗ್ತೀವಿ. ಅಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಯಾವುದಾದ್ರೂ ವ್ಯಕ್ತಿ ಯಾವುದೇ ವ್ಯಕ್ತಿ ಆಗಿರ್ಬೋದು, ರಿಲೇಟಿವ್ ಆಗಿರ್ಬೋದು, ಹೊರಗಡೆ ವ್ಯಕ್ತಿ ಆಗಿರ್ಬೋದು, ನಿಮ್ಮ ಬಗ್ಗೆ ಸುಮ್ಮ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾನೆ ಅಂದರೆ ಅಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಸುಮ್ಮನಿರೋದು, ಸುಮ್ಮನಿರಬೇಕು. ನೀವು ಸಹಿಸ್ಕೊಂಡ್ರೆ ಆ ಎಂಟನೇ ಮನೆ ಎಕ್ಸಿಟ್ ಆಗಿಬಿಡುತ್ತೆ, ಏನು ಮಾಡೋಕ್ಕೋಗಲ್ಲ ನಿಮಗೆ. ಆದರೆ ನೋವಾಗತ್ತೆ. ಅದೇ ಏಯ್ಟ್ ಹೌಸ್. ಯಾವುದೋ ಒಬ್ಬ ವ್ಯಕ್ತಿ ನಮ್ಗೆ ಆರೋಪ ಮಾಡ್ತಾ ಇದ್ದಾನೆ ಅಂದರೆ ತಪ್ಪಿಲ್ದಾನೆ ನೋವಾಗೇ ಆಗುತ್ತೆ, ಸತ್ಯನೇ. ಈ ನೋವು ಭಗವಂತಂಗೆ ಗೊತ್ತಾಗತ್ತೆ. ಆದರೆ ನಾವು ಅನ್ಕೋತೀವಿ ಸುಮ್ಮ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಅಂದರೆ ಜನಗಳು ನಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ಳಲ್ವಾ ಅಂತ. ಇರಬಹುದು, ತಪ್ಪು ತಿಳ್ಕೊಬೋದು. ನಾವು ಯಾವತ್ತು ಸುಮ್ಮನೆ ಆಗ್ತೀವಿ, ಮುಂದಿನ ದಿವಸಗಳಲ್ಲಿ ಅದೇ ಜನಗಳಿಗೆ ನಮ್ಮದು ತಪ್ಪಿಲ್ಲ ಅಂತ ಗೊತ್ತಾಗತ್ತೆ. ಇದೇ ಸೀಕ್ರೆಟ್. ನಾವೇನಾದರೂ ನಮ್ಮದು ತಪ್ಪಿಲ್ಲ ಅಂತ ಕುತ್ಕೊಂಡು ನಿರೂಪ್ಸಕ್ಕೆ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ, ಕೆಲವೊಂದು ಮಾಡಿರ್ತಕ್ಕಂಥ ನಾವು ತಪ್ಪುಗಳು ಹೊರಗಡೆ ಬಂದ್ಬಿಡುತ್ತೆ, ಗೊತ್ತಿಲ್ದಂಗೆ ಬಂದ್ಬಿಡುತ್ತೆ, ಬೇರೆ ಬೇರೆ ವಿಷಯಗಳು ಬಂದ್ಬಿಡುತ್ತೆ. ಆವಾಗ ನಮ್ಮ ಮರ್ಯಾದೆನ ನಾವೇ ಕಳ್ಕೊಂಡ್ಬಿಡ್ತೀವಿ ಜೀವನದಲ್ಲಿ. ಅದಕ್ಕೆ ಏಯ್ಟ್ ಹೌಸ್ ನಮಗೆ ಆರೋಪ, ಅವಮಾನ. ಯಾವುದೋ ಒಬ್ಬ ವ್ಯಕ್ತಿ ಅವಮಾನ ಮಾಡ್ತಾ ಇದ್ದಾನೆ, ಹಿಂದಿನ ಜನ್ಮದ ಪಾಪದ ಫಲನೇ. ಸುಮ್ಮ ಸುಮ್ಮನೆ ಯಾರೂ ಅವಮಾನ ಮಾಡಲ್ಲ, ಸುಮ್ಮ ಸುಮ್ಮನೆ ಯಾರೂ ಆರೋಪ ಮಾಡಲ್ಲ, ಸುಮ್ಮ ಸುಮ್ಮನೆ ಯಾವುದು ಕಷ್ಟ ಬರಲ್ಲ. ಎಲ್ಲವೂ ಬರ್ತಕ್ಕಂಥದ್ದು ನಮ್ಮ ಹಿಂದಿನ ಜನ್ಮದ ಪಾಪದ ಕರ್ಮಗಳು. ಹಿಂದಿನ ಜನ್ಮದಲ್ಲೇನೋ ಇನ್ನೊಬ್ಬರಿಗೆ ನೆಗೆಟಿವ್ ಮಾತುಗಳು ಅಂದಿರ್ತೀವಿ, ಕೆಟ್ಟದಾಗಿ ಬೈದಿರ್ತೀವಿ, ಇಲ್ಲಿ ಏಯ್ಟ್ ಹೌಸ್ ಆ್ಯಕ್ಟಿವೇಟ್ ಆಗುತ್ತೆ. ಹಾಗೆ ಇವತ್ತಿನ ಮೀಡಿಯಾ ಅಂತ ತೊಗೊಂಡಾಗ ಫೇಸ್ಬುಕ್ ತೊಗೊಳ್ಳಿ, ಇನ್ಸ್ಟಾಗ್ರಾಮ್ ತೊಗೊಳ್ಳಿ, ಯೂಟ್ಯೂಬ್ ತೊಗೊಳ್ಳಿ, ಹೋಗಿ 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 ಬ್ಯಾಡ ಬ್ಯಾಡ್ ಕಮೆಂಟ್ ಹಾಕೋದು. ಹೆಂಗೆ ತಗ್ಲಾಕೋತಾರೆ ಜನ ಅಂದರೆ, ಬ್ಯಾಡ್ ಕಮೆಂಟ್ ಯಾರ್ಯಾರು ಹಾಕ್ತೀರಾ ಕರ್ಮಕ್ಕೆ ಸಿಗಾಕೋತೀರಾ, ಸರಿಯಾಗಿ ಲಾಕ್ ಹಾಕ್ತೀರಾ ಮಾತ್ರ. ಆದರೆ ನಿಮ್ಮ ಬ್ಯಾಡ್ ಟೈಮ್ ನೋಡಿ ಹೊಡೆಯುತ್ತೆ ಅದು, ಅಷ್ಟೇ ಸೀಕ್ರೆಟ್. ಸುಮ್ಮನಿರ್ಬೇಕು ಯಾವತ್ತು. ಆ ಇವತ್ತಿನ ಟ್ರೆಂಡ್ ಅದು ಬ್ಯಾಡ್ ಕಮೆಂಟ್ ಅಂತಕ್ಕಂಥದ್ದು. ಒಳ್ಳೆ ವ್ಯಕ್ತಿಗೂ ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಕೆಟ್ಟ ವ್ಯಕ್ತಿಗೆ ಹಾಕ್ಕೊಳ್ಳಿ ಬಿಡಿ, ಪುಣ್ಯ ಬರುತ್ತೆ. ಆ ಒಳ್ಳೆ ವ್ಯಕ್ತಿಗೂ ಬ್ಯಾಡ್ ಕಮೆಂಟ್ ಹಾಕಿದರೆ ಏನಾಗುತ್ತೆ, ಅವನಿಗೆ ನೋವಾಗುತ್ತೆ ಆ ಒಳ್ಳೆ ವ್ಯಕ್ತಿಗೆ. ಆ ನೋವಿನ ಫಲ ಯಾರ್ಯಾರು ಬ್ಯಾಡ್ ಕಮೆಂಟ್ ಹಾಕಿರ್ತಾರೆ ಅವ್ರಿಗೆಲ್ಲ ಹೋಗುತ್ತೆ. ಇದನ್ನೇ ಏಯ್ಟ್ ಹೌಸ್ ಅಂತ ಕರೆಯೋದು. ಸುಮ್ಮನಿರಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಏಯ್ಟ್ ಹೌಸ್. ಈ ಜನ್ಮದಲ್ಲಿ ನಾವೇನಾದರೂ ಅನುಭವಿಸ್ತೀವಿ ಅಂದರೆ ಯಾವುದೋ ವ್ಯಕ್ತಿಗೆ ನೋವು ಮಾಡಿದ್ದೀವಿ, ಕಮೆಂಟ್ ಕೊಟ್ಟಿರ್ಬೋದು ಬಾಯಲ್ಲಿ, ಕಮೆಂಟ್ ಹಾಕಿರ್ಬೋದು ಮೊಬೈಲಲ್ಲಿ, ಅಥವಾ ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಅವಾಗ ಮೊಬೈಲ್ ಇತ್ತಿಲ್ಲ ಹಿಂದಿನ ಜನ್ಮದಲ್ಲಿ, ಮಾತಿನ ಮೂಲಕ ಸಮಸ್ಯೆ ಮಾಡಿರ್ತಕ್ಕಂಥದ್ದು ಕಂಡುಬರುತ್ತೆ. ಈ ಜನ್ಮದಲ್ಲಿ ಅದರ ಪ್ರತಿಫಲವಾಗಿ ನಮಗೆ ಆರೋಪಗಳು ಕೇಳಿ ಬರುತ್ತೆ, ಅವಮಾನಗಳು ಕೇಳಿ ಬರುತ್ತೆ, ನೋವು ಕೊಡ್ತಾರೆ, ಟಾರ್ಚರ್ ಕೊಡ್ತಾರೆ, ಹಲವಾರು ಸಮಸ್ಯೆಗಳು ಬರ್ತಾ ಇರುತ್ತೆ. ಇಂಥ ಸಮಯದಲ್ಲಿ ಯಾವ ವ್ಯಕ್ತಿ ಸುಮ್ಮ ಸೈಲೆಂಟಾಗಿ ಇದ್ಬಿಡ್ತಾನೆ, ಅವನಿಗೆ ಭಗವಂತ ಒಳ್ಳೇದು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾನೆ. ಇದು ತಪ್ಪಲ್ಲ. ಏಕೆಂದರೆ ನಾವು ಧರ್ಮದ ದಾರಿನಲ್ಲಿದ್ದರೆ ಆ ಧರ್ಮ ನಮ್ಮನ್ನು ಕಾಪಾಡಲೇಬೇಕು. ಇದೇ ರೂಲ್. ಓ ಧರ್ಮ ನಂಬ್ಕೊಂಡ್ರಷ್ಟೇ ಅಂತ ಯಾರೋ ವ್ಯಕ್ತಿ ಆರೋಪ ಮಾಡ್ತಾ ಇದ್ದಾನೆ ಸರ್, ಧರ್ಮ ಕಾಪಾಡುತ್ತೆ ಅಂತ ಕೂತ್ಕೊಂಡ್ರೆ ಎಷ್ಟು ಜನ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ, ಮರ್ಯಾದೆ ಕೊಡ್ತಾರೆ ನನಗೆ, ಜೀವನ ಹಾಳಾಗೋಗಲ್ವಾ? ನೋ, ಚಾನ್ಸೇ ಇಲ್ಲ. ಕರ್ಮಫಲ ಸುಳ್ಳಾಗ್ಬಿಡುತ್ತೆ ಆ ಥರ ಏನಾರು ಆಗ್ಬಿಟ್ರೆ. ಸುಮ್ಮನಿದ್ದು ಬಿಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಸುಮ್ಮನಿರೋದು ಅಷ್ಟು ಸುಲಭ ಅಲ್ಲ. ಭಗವಂತ ಹೇಳಿರೋ ಸುಮ್ಮನಿರಿ ಅಂತ ಅಷ್ಟೇ. ಬಟ್ ಸುಮ್ಮನಿರಬೇಕು ಅಂದರೆ ಆ ವ್ಯಕ್ತಿಯ ಮನಸ್ಸು ಸ್ಟ್ರೆಂತ್ ಇರಬೇಕು, will power ಇರಬೇಕು. ಅಂಥ ವ್ಯಕ್ತಿಗಳಿಗೆ ಈ ಎಂಟನೇ ಮನೆ ಏನೂ ಮಾಡಲ್ಲ. ಯಾರು ಹೆಂಗಾದರೂ ಬೈಕೊಳ್ಳಿ, ಎಂಟನೇ ಮನೆ ನಡೀತಾ ಇದೆಯಾ ಸುಮ್ಮನೆ ಹೆಂಗಿರೋದು ಅಂದರೆ ಬೈಕತ್ತೀಯಾ ಬೈಕೋ, ಆರೋಪ ಮಾಡ್ತಾಯಿದೆಯಾ ಮಾಡ್ಕೋ, ಅವಮಾನ ಮಾಡ್ತೀಯಾ ಮಾಡ್ಕೋ. ಹಿಂಗೆ ಯಾವ ವ್ಯಕ್ತಿ ಇರ್ತಾನೆ ನಾವು ಎಂಟನೇ ಮನೆ ಎದ್ರಿಕೊಳ್ಳುತ್ತೆ ಇವನಿಗೆ, ಅಯ್ಯೋಯ್ಯೋ ಇವನಿಗೆ ಕಷ್ಟ ಹೆಂಗಪ್ಪ ಕೊಡೋದು, ಏನಕ್ಕೂ ಜಗದೇ ಇಲ್ಲ, ಹೋಗುತ್ತೆ. ಆ ಎಂಟನೇ ಮನೆ ಎಕ್ಸಿಟ್ ಆಗಿಬಿಡುತ್ತೆ. ಆದರೆ ಆ ಥರ ಆರೋಪ ಅವಮಾನಗಳು ಬರ್ತಾನೇ ಇರುತ್ತೆ ಎಂಟನೇ ಮನೆ ಯಾರಿಗಿರುತ್ತೆ. ಯಾಕೆಂದರೆ ಅದು ಕರ್ಮಫಲ, ಅದ್ರ ಕೆಲಸ ಅದು ಮಾಡುತ್ತೆ. ಅದ್ರ ಕೆಲಸ ಅದ್ರ ಪಾಡಿಗೆ ಅದು ಹೋಗಬೇಕು ಅಂದರೆ ನಾವೇನು ಮಾಡಬೇಕು? ತಲೆ ಕೆಡಿಸ್ಕೋಬಾರ್ದು, ಸೈಲೆನ್ಸ್. ಜೀವನದಲ್ಲಿ ಅತಿ ಹೆಚ್ಚು ಪಾಪ ಆಗೋದು ಯಾವುದರಿಂದ ಗೊತ್ತಾ? ಬಾಯಿಂದ, ಮಾತು. ಈ ಮಾತಿಂದನೇ ಅತಿ ಹೆಚ್ಚು ಪಾಪ. ಒಬ್ಬ ಸೆಲೆಬ್ರಿಟಿ ಏನೋ ಮಿಸ್ಸಾಗಿ ಒಂದು ಮಾತು ಅಂದ್ಬಿಟ್ಟ, ಏನೋ ಮಿಸ್ ಆಯಿತು, ಕೆಟ್ಟ ಪದ, ಎಷ್ಟೆಲ್ಲ ನ್ಯೂಸ್ ಆಗುತ್ತೆ ಅದು, ಎಷ್ಟೆಲ್ಲ ಬೈತಾರೆ ಜನ, ಎಷ್ಟೆಲ್ಲ ಒದ್ದಾಡ್ತಾರೆ. ಸೊ ಅದಕ್ಕೆ ಈ ಮಾತು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು ಜೀವನದಲ್ಲಿ. ಮಾತಿನ ಮೇಲೆ ನಿಗಾ ಇಡಬೇಕಾಗತ್ತೆ ಪ್ರತಿಯೊಬ್ಬರು, ಅದು ಕಲಿಯುಗದಲ್ಲಿ ಎಸ್ಪೆಷಲಿ. ಯಾಕೆಂದರೆ ಮನಸ್ಸು ದುರ್ಬಲ ಇದೆ. ಕಲಿಯುಗ is equal to ಮನಸ್ಸಿನ ದುರ್ಬಲತೆ. ಯಾರ ಮನಸ್ಸು ಶುದ್ಧತೆ ಅಷ್ಟಿಲ್ಲ. ಕಲಿಯುಗದಲ್ಲಿ ಶುದ್ಧ ಆಗೋದು ಬಹಳ ಕಷ್ಟ ಇದೆ. ಆ ಇಪ್ಪತ್ತೈದು ಪರ್ಸೆಂಟು ಧರ್ಮ ಅಂತ ಕೊಟ್ಟಿದ್ದಾರೆ, ಅದರಲ್ಲಿ ಸ್ವಲ್ಪ ಜನ ಮತ್ತೆ ಫಿಲ್ಟರ್ ಆಗ್ತಾರೆ ಶುದ್ಧ ಮನಸ್ಸಿಗೆ. ಎಲ್ಲರದು ಶುದ್ಧ ಇಲ್ಲ. ಶುದ್ಧ ಇದೆಯೋ ಇಲ್ವೋ ಹೆಂಗೆ ತಿಳ್ಕೊಳ್ಳೋದು? ವಿಪರೀತ ಆಸೆಗಳು. ವಿಪರೀತ ಆಸೆಗಳು ಯಾರಿಗಿರುತ್ತೆ? ಮನಸ್ಸು ಶುದ್ಧ ಇಲ್ಲ, ದುರ್ಬಲ ಮನಸ್ಸು, ದುರ್ಬಲ ಮನಸ್ಸು. ಸೋಂಬೇರಿತನ ಯಾರಿಗಿದೆ? ದುರ್ಬಲ ಮನಸ್ಸು. ಕೋಪ ಯಾರಿಗೆ ಜಾಸ್ತಿ ಬರುತ್ತೆ? ದುರ್ಬಲ ಮನಸ್ಸು. ನೆಗೆಟಿವ್ ಮೈಂಡ್ ಯಾರು ಜಾಸ್ತಿ ಆಗ್ತೀರಾ? ದುರ್ಬಲ ಮನಸ್ಸು. ಟೆನ್ಷನ್ಗೆ ಯಾರು ಒಳಗಾಗ್ತೀರಾ? ದುರ್ಬಲ ಮನಸ್ಸು. ಸಣ್ಣ ಪುಟ್ಟ ಕಷ್ಟ ಬಂದಿದ ತಕ್ಷಣ ನೋವಿಗೆ ಯಾರು ಒಳಗಾಗ್ತೀರಾ? ದುರ್ಬಲ ಮನಸ್ಸು. ಒಬ್ಬ ವ್ಯಕ್ತಿ ಆರೋಪ ಮಾಡಿದ ತಕ್ಷಣ, ಅವಮಾನ ಮಾಡಿದ ತಕ್ಷಣ ಟ್ರಿಗರ್ ಆಗ್ತೀರಾ? ದುರ್ಬಲ ಮನಸ್ಸು. ಇದೆಲ್ಲ eight house. Eight house is depression, ಪೇಷನ್ಸ್ನ ಕಳ್ಕೊಳ್ತಕ್ಕಂಥದ್ದು ಅಂತ ಹೇಳ್ತೀವಿ. ಯಾವ್ದಾರ ವ್ಯಕ್ತಿ ಅಂದಿದ ತಕ್ಷಣವೇ ತಾಳ್ಮೆ ಇಲ್ದೇ ನಾವೇನಾರು ಅಂದರೆ ಏಯ್ಟ್ ಹೌಸ್. ಅದಕ್ಕೆ ಏಯ್ಟ್ ಹೌಸ್ ಇದ್ದಾಗ ತಾಳ್ಮೆ ತೋರಿಸ್ಬೇಕು. ಆ ಎಂಟನೇ ಮನೆ ಅದಕ್ಕೆ ಕಾರಕ ಶನಿ ಕೊಟ್ಟಿದ್ದಾರೆ. ಏಕೆಂದರೆ ಶನಿ ತಾಳ್ಮೆಗೆ ಕಾರಕ ಅಂತ. ಶನಿ ಏನು ಮಾಡ್ತಾನೆ, ಯಾವ ವ್ಯಕ್ತಿಗೆ ತಾಳ್ಮೆ ಇದೆ ಜೀವನದಲ್ಲಿ ಅವನಿಗೆ ಹೂ ಹೂ ಇಟ್ಟಂಗೆ ಇರ್ತಾನೆ ಜೀವನ, ಎಕ್ಸಲೆಂಟ್ ಫಲ ಕೊಡ್ತಕ್ಕಂಥದ್ದು ಶನಿ. ತಾಳ್ಮೆ ಯಾವ ವ್ಯಕ್ತಿಗಿಲ್ಲ ಅವನಿಗೆ ಬ್ಯಾಡ್ ಟೈಮ್ ಬಂತು ಅಂದರೆ ಜೀವನ ಗೋಳೋ ಗೋಳು. ಗುಡ್ ಟೈಮ್ ಇದ್ದರೂ ಕೂಡ ಅವನಿಗೆ ಬ್ಯಾಡ್ ಟೈಮ್ ಆಗುತ್ತೆ, ತಾಳ್ಮೆ ಇಲ್ಲದವನಿಗೆ. ಸೊ ಈ ರೀತಿ ಸಾಕಷ್ಟು ಗ್ರಹಗಳು ನಮಗೆ ಇಂಡಿಕೇಷನ್ ಇಂಡಿಕೇಷನ್ ಮಾಡುತ್ತೆ. ಜೀವನದಲ್ಲಿ ನೋಡಿ, ಕೆಟ್ಟದ್ದಿದೆ ಅಂದಿದ ತಕ್ಷಣ ಹೆದರಬಾರ್ದು. ಓ, ಕೆಟ್ಟದಿದೆಯಾ, ಓಕೆ, ನೋ ಪ್ರಾಬ್ಲಮ್, ನನ್ನ ಪ್ರಯತ್ನನ ನನ್ನ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೀನಿ, ಭಗವಂತನ ನೆನೆಸ್ಕೊಂಡು ಮಾಡ್ತೀನಿ, ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ಏಯ್ಟ್ ತೌಸ್ ಏನೂ ಮಾಡೋದಿಲ್ಲ. ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ ಹೇಳಿರೋದು ಜೀವನದಲ್ಲಿ, ಅರ್ಥ ಮಾಡ್ಕೊಳ್ಳಿ. ಕಷ್ಟ ಬಂತಾ ಸುಮ್ಮನಿದ್ರೆ ಆ ಕಷ್ಟ ಕಷ್ಟ ಕಷ್ಟಕ್ಕೆ ಕಷ್ಟನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಈಗ ನಮಗೊಂದು ಅವಮಾನ ಆರೋಪ ಬರ್ತಾ ಇದೆ ಅಂದರೆ ಅದು ಕಷ್ಟ, ಅದು ಕೇಳೋಕ್ಕಾಗಲ್ಲ, ನೋವು ಜಾಸ್ತಿ ಆಗುತ್ತೆ. ತಡ್ಕೊಳ್ಳೋದಿದೆಯಲ್ಲ ಅದು ಕಷ್ಟನೇ ಅದು. ಅದಕ್ಕೆ ಕಷ್ಟನ ಕಷ್ಟದಿಂದನೇ ಓಡಿಸಿ ಅಂತ ಹೇಳಿದ್ದಾರೆ, ತಡ್ಕೋಬೇಕು. ನಾವೇನಾದರೂ ಆ ಕಷ್ಟನ ಹೊರಗಡೆ ಹಾಕ್ಕೊಂಡ್ರೆ ಸಮಸ್ಯೆನೂ ಕೊಟ್ಟೋಗುತ್ತೆ, ನೆಮ್ಮದಿನೂ ಹಾಳು ಮಾಡುತ್ತೆ. ಮುಂದಿನ ಜೀವನದಲ್ಲಿ ಆ ವ್ಯಕ್ತಿಗೆ ಅಷ್ಟು ಒಳ್ಳೇದಿರಲ್ಲ, ಕಡಿಮೆ ಒಳ್ಳೇದಾಗ್ತಕ್ಕಂಥದ್ದು. ಏಯ್ಟ್ ತೌಸಲ್ಲಿ ಸರ್ ನಂಗೆ ರಾಹು ಇದೆ, ಶನಿ ಇದೆ, ಗುರು ಇದೆ, ಯಾವುದಾದ್ರೂ ಕುತ್ಕೊಳ್ಳಿ, ತೋರಿಸ್ತೀರ ತಾಳ್ಮೆ ನೀವು, ಯಾವ ಗ್ರಹನೂ ಬಂದು ಮುಟ್ಟಲ್ಲ ನಿಮಗೆ, ಎಂಥ ಸಮಸ್ಯೆನೂ ಮಾಡಲ್ಲ. ಭಗವಂತ ಇಟ್ಟಿರೋದು ನೋಡಪ್ಪ, ನಿನ್ನ ಕರ್ಮಫಲದಲ್ಲಿ ಹಂಗೆ ಹಿಂಗಿದೆ, ನೋಡ್ಕೊಂಡು ಸೈಲೆಂಟ್ ಆಗು. ಇದೆಲ್ಲ ಗೊತ್ತಾಗೋದು ಯಾವಾಗ? ಶಾಸ್ತ್ರಗಳು ತಿಳ್ಕೊಂಡಾಗ. ಏ ನಾವು ಶಾಸ್ತ್ರನೇ ನಂಬಲ್ಲ ಅಂತಾರೆ ಎಷ್ಟೋ ಜನ. ಏ ನಾವೆಲ್ಲ ಜ್ಯೋತಿಷ್ಯ ನಂಬಲ್ಲ, ಹಣೆ ಬರ ಇದ್ದಂಗೆ ನಡೆಯುತ್ತೆ. ಸತ್ಯನೇ, ಹಣೆ ಬರ ಇದ್ದಂಗೆ ನಡೆಯೋದು ಸತ್ಯನೇ, ಒಂದು ಚೂರೂ ತಪ್ಪಿಲ್ಲ ಅದರಲ್ಲಿ. ಕೆಲವೊಂದು ಸಿಚುವೇಶನ್ಸ್ಗೆ ನಾವು ಬುದ್ಧಿ ಓಡಿಸಿಲ್ಲ ಅಂದರೆ ಸಮಸ್ಯೆ ಆಗೋದು ನಮ್ಮ ಜೀವನಕ್ಕೇ. ಕೆಲವೊಂದು ಸಮಯದಲ್ಲಿ ಭಗವಂತ ಹೇಳಿರೋದು ಏನಕ್ಕೆ ಅಂದರೆ ಅಳವಡಿಸ್ಕೊಳ್ಳಿ ಅಂತ. ಏಕೆಂದರೆ ಪರಿಪೂರ್ಣ ಜ್ಞಾನಿ ಯಾರೂ ಇಲ್ಲ ಇಲ್ಲಿ ಭಗವಂತನ ಬಿಟ್ಟರೆ. ಸೊ ನಾವೆಲ್ಲ ಅಲ್ಪ ಜ್ಞಾನಿಗಳು. ಜಗತ್ತಲ್ಲಿ ಯಾರ್ಯಾರು ಜ್ಞಾನಿಗಳು ಅಂತ ಕೂತ್ಕೊಂಡು ಹೇಳ್ತಾ ಇದ್ದಾರೆ, ಅಲ್ಪ ಜ್ಞಾನಿಗಳು, ಪರಿಪೂರ್ಣ ಜ್ಞಾನಿ ಭಗವಂತ. ಅದಕ್ಕೋಸ್ಕರನೇ ಜೀವನ ಪೂರ್ತಿ ಎಲ್ಲರಿಗೂ ಕಲಿಯೋದಿದ್ದೇ ಇರುತ್ತೆ. ಪ್ರತಿಯೊಬ್ಬರು ಕೂಡ ಕಲಿತಾ ಕಲಿತಾ ನಾವು ಆ ಸಮಸ್ಯೆಗೆ ಮೆಡಿಸಿನ್ ಹುಡುಕ್ತಾ ಹೋಗಬೇಕಾಗತ್ತೆ. ಸಮಸ್ಯೆ ಬಂದಿದ್ದ ತಕ್ಷಣ ನಾನು ಶಾಸ್ತ್ರ ನಂಬಲ್ಲ ಅನ್ನೋದು, ದೇವರೇ ಇಲ್ಲ ಅನ್ನೋದು ತಪ್ಪಾಗತ್ತೆ. ದೇವ್ರು ಇರೋದ್ರಿಂದನೇ ಎಲ್ಲ ನಡೀತಾ ಇರೋದು. ಮಳೆ ಬರಬೇಕು ಅಂದರೆ ದೇವ್ರು ಬಿಡ್ಬ ದೇವ್ರು ಕೊಡಬೇಕು. ಪ್ರಳಯ ಆಗುತ್ತೆ ದೇವರಿಂದ, ಆಕ್ಸಿಡೆಂಟ್ ಆಗುತ್ತೆ ದೇವರಿಂದ, ಒಳ್ಳೇದಾಗತ್ತೆ ದೇವರಿಂದ, ಕೆಟ್ಟದ್ದಾಗತ್ತೆ ಎಲ್ಲ ದೇವರಿಂದನೇ. ಒಳ್ಳೇದು ಮಾಡೋನು ದೇವರೇ, ಕೆಟ್ಟದ್ದನ್ನು ಮಾಡೋನು ದೇವರೇ, ಎಲ್ಲನೂ ಮಾಡ್ಸೋನು ದೇವರೇ. ಯಾಕೆ? ಕರ್ಮಗಳು, ಪ್ರತಿಯೊಂದು ಕರ್ಮಗಳು ವೀಕ್ಷಕರೇ. ಸೊ ಇದನ್ನೆಲ್ಲ ಪ್ರತಿಯೊಬ್ಬರು ಇವತ್ತು ನಾವು ಅರ್ಥ ಮಾಡ್ಕೋಬೇಕು. ಎಂಟನೇ ಮನೆ ಸಾಕಷ್ಟು ವಿಷಯಗಳಲ್ಲಿ ಮಾಡುತ್ತೆ. ನೀವು ಜಾಬಲ್ಲಿದ್ದರೆ ಮ್ಯಾರಿಡ್ ಲೈಫಲ್ಲಿದ್ದರೆ ಹೆಲ್ತಲ್ಲೂ ಕೂಡ ಎಲ್ಲ ವಿಷಯದಲ್ಲೂ ಸಮಸ್ಯೆ ಕೊಟ್ಟೇ ಕೊಡುತ್ತೆ. ಈ ಎಂಟನೇ ಮನೆನ ನಾವು ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ಬದಲಾಯಿಸೋಕ್ಕಾಗಲ್ಲ, ಬೇರೆ ಎಲ್ಲ ವಿಷಯದಲ್ಲೂ ಬದಲಾಯಿಸ್ಬೋದು. ಜಾಬಲ್ಲಿ ಅಪವಾದ ಬಂತ ಸುಮ್ಮನಿರಿ, ಮ್ಯಾರಿಡ್ ಲೈಫಲ್ಲಿ ನಿಮ್ಗೆ ಅವಮಾನ ಮಾಡ್ತಾಯಿದ್ರೆ ಸುಮ್ಮನಿರಿ, ಕಾಯಿಲೆ ಬಂತ ಸುಮ್ಮನಿರಿ ಅಂತ ಹೇಳೋಕ್ಕಾಗಲ್ಲ, ಮೆಡಿಸಿನ್ ತೊಗೊಳ್ಳಿ. ಆದರೆ ಅದಕ್ಕೂ ಒಂದು ಸೀಕ್ರೆಟ್ ಕೊಟ್ಟಿದ್ದಾನೆ ಭಗವಂತ. ಯಾವ ವ್ಯಕ್ತಿ ಲೈಫ್ ಸ್ಟೈಲ್ ಚೆನ್ನಾಗಿ ಇಟ್ಕೋತಾನೆ ಈ ಎಂಟನೇ ಮನೆ ಏನು ಮಾಡಲ್ಲ, ದೊಡ್ಡ ದೊಡ್ಡ ಕಾಯಿಲೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಇದು ಒಂದು ಸೀಕ್ರೆಟು. ಎಲ್ಲದಕ್ಕೂ ಭಗವಂತ ಅವಕಾಶ ಕೊಟ್ಟಿದ್ದಾನೆ. ಬಟ್ ಅವಕಾಶ ಕೊಟ್ಟಿದ್ದಾನ ಇಲ್ವಾ ಅಂತ ನಮಗೆ ಗೊತ್ತೇ ಇಲ್ಲ. ಯಾಕೆಂದರೆ ಶಾಸ್ತ್ರಗಳು ನಮಗೆ ಗೊತ್ತಿಲ್ವಲ್ಲ. ಇವತ್ತು ಇವತ್ತು ಶಾಸ್ತ್ರ ನಂಬಲ್ಲ ಅಂತಾರೆ. ಶಾಸ್ತ್ರ ತಿಳಿದೇ ಇದ್ದರೆ ಆ ವ್ಯಕ್ತಿ ಒಳ್ಳೆ ಕರ್ಮ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವನೆಷ್ಟೇ ಮೇಲ್ಗಡೆಯಿಂದ ಒಳ್ಳೆಯವನಾಗಿರಲಿ, ಒಳಗಡೆ ಆಸೆ ತುಂಬ್ಕೊಂಡು ದುರಾಸೆ ತುಂಬ್ಕೊಂಡು ನಾನೇ ಒಳ್ಳೆಯವನು ಅಂದ್ಕೊಂಡ್ಬಿಟ್ರೆ ಅದು ಧರ್ಮ ಆಗಲ್ಲ. ಪ್ರತಿಯೊಂದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಆಧ್ಯಾತ್ಮಶಾಸ್ತ್ರ ಆಗಿರ್ಬೋದು, ಅಸ್ಟ್ರಾಲಜಿ ಆಗಿರ್ಬೋದು, ಎಲ್ಲವೂ ಗೊತ್ತಿರಬೇಕು ಜೀವನದಲ್ಲಿ. ಇಲ್ಲಾಂದರೆ ಕಷ್ಟ. ಕಷ್ಟ ಬಂದರೆ ಭಗವಂತ ಹೆಲ್ಪಿಂಗ್ ಇಟ್ಟೇ ಇರ್ತಾನೆ. ಒಬ್ಬ ವ್ಯಕ್ತಿ ಕಷ್ಟ ಇದೆ ಅಂದರೆ ಏನಾದರೂ ಹೆಲ್ಪಿಂಗ್ ಇಟ್ಟೇ ಇಟ್ಟಿರ್ತಾನೆ. ಫುಲ್ ಆ ವ್ಯಕ್ತಿ ಡಿಫ್ರೆಸ್ ಆಗೋದೇನು ಬೇಕಾಗಿಲ್ಲ. ಡಿಫ್ರೆಸ್ಸು ತಾತ್ಕಾಲಿಕವಾಗಿ, ಏಕೆಂದರೆ ಬೇಜಾರಾದಾಗ ನಗೋಕ್ಕಾಗಲ್ಲ, ಅದು ಕಾಮನ್. ಬೇಜಾರಾದಾಗ ಬೇಜಾರಾಗಲೇಬೇಕು, ಸ್ವಲ್ಪ ದಿನ ಆಗ್ತಾರೆ. ಆದರೆ ಮನಸ್ಸಿಂದ ಕೊರಕೊಂಡು ಕೂತ್ಕೋಬಾರ್ದು ಯಾವತ್ತು, ಕೊರಗಬಾರ್ದು ಯಾವತ್ತು, ಬಿಟ್ಬಿಡಬೇಕು. ಮನಸ್ಸಿಂದ ಬಿಟ್ಬಿಡಿ, ಮೇಲ್ಗಡೆ ಇರಲಿ, ಮನಸ್ಸಿಂದ ಬಿಟ್ಬಿಡಿ. ಆ ಮನಸ್ಸಿಂದ ಬಿಟ್ಟಾಗ ಜೀವನ ಚೇಂಜ್ ಆಗುತ್ತೆ, ಬದಲಾಗತ್ತೆ. ಮನಸ್ಸಲ್ಲಿ ಹಾಕೊಂಡ್ರ ಮಾನಸಿಕ ರೋಗಿ ಆಗ್ತೀರಾ, ದೈಹಿಕ ಕಾಯಿಲೆಗಳು ಬರ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರುತ್ತೆ ಈ ಎಂಟನೇ ಮನೆಯಿಂದ. ಎಂಟು ಸಿಕ್ಕಾಪಟ್ಟೆ ವರ್ಕ್ ಆಗುತ್ತೆ. ಸಾಕಷ್ಟು ವಿಷಯಗಳು ಆಲ್ರೆಡಿ ಹೇಳಿದ್ದೀವಿ ಎಂಟನೇ ಮನೆ ಬಗ್ಗೆ, ಹೆಂಗೆಲ್ಲ ವರ್ಕ್ ಆಗುತ್ತೆ ಅಂತ. ಆದರೆ ಎಂಟು ಒಬ್ಬ ವ್ಯಕ್ತಿ ಕೋಪ ತರಿಸುತ್ತೆ, ಆಸೆ ತರಿಸುತ್ತೆ. ಎಂಟು ಕೂಡ ನಾನು ಒಂದೇ ಸಲ ಕೋಟ್ಯಾಧಿಪತಿ ಆಗ್ಬಿಡ್ಬೇಕು, ಒಂದೇ ಸಲ ಚೆನ್ನಾಗಿ ದುಡ್ಡು ಮಾಡಿಬಿಡ್ಬೇಕು. ಆ ಎಂಟು ನಡೀತಾ ಇದ್ದಾಗ ಆಸೆ ಬರುತ್ತೆ, ಓದ್ಯಾ ನಿನಗೆ ಮುಗಿದ ಕತೆ ಅಂತ. ಯಾವ ವ್ಯಕ್ತಿಗೆ ಆಸೆ ಜಾಸ್ತಿ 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 ಆಗ್ತಾಯಿದೆ, ಅಯ್ಯೋ ನಾನು ಮೇಲಕ್ಕೆ ಹೋಗಿಲ್ಲ ಜೀವನದಲ್ಲಿ, ಎಲ್ಲರ ಥರ ನಾನು ಮೇಲಕ್ಕೆ ಹೋಗಬೇಕು, ಮೇಲಕ್ಕೆ ಹೋದರೆ ನನಗೂ ಮರ್ಯಾದೆ ಸಿಗುತ್ತೆ, ಬೆಲೆ ಸಿಗುತ್ತೆ. ತಪ್ಪಲ್ಲ, ಬಯಸೋದು ತಪ್ಪಲ್ಲ. ಎಂಟನೇ ಮನೆ ನಡೀತಾ ಇದೆಯಾ ನೋಡ್ಕೋಬೇಕು, ಸುಮ್ಮನಿರಬೇಕು. ಒಳ್ಳೆ ಹನ್ನೊಂದನೇ ಮನೆ ನಡೀತಾ ಇದೆ, ಆವಾಗ ನೀವು ಕೇಳಿದ್ದೆಲ್ಲ ಸಿಗುತ್ತೆ. ಎಂಟನೇ ಮನೆ ನಡೀತಾ ಇದ್ದರೆ ಸಿಗಲ್ಲ. ಸುಮ್ಮನಿದ್ರೆ ನೆಮ್ಮದಿ ಬರುತ್ತೆ, ಇಲ್ಲ ಏನೋ ಒಂದು ರೀತಿ ಒಳ್ಳೇದಾಗತ್ತೆ. ಸುಮ್ಮನಿರ್ಲಿಲ್ವಾ ಎಂಟನೇ ಮನೆ ಕಷ್ಟ ಕೊಟ್ಟೋಗುತ್ತೆ, ಮೋಸ ಹೋಗ್ಬಿಡ್ಬೋದು ಜೀವನದಲ್ಲಿ, ದುಡ್ಡು ಕಳ್ಕೊಬಿಡ್ಬೋದು, ಮರ್ಯಾದನೆ ಕಳ್ಕೊಬಿಡ್ಬೋದು ಎಂಟನೇ ಮನೆಯಿಂದ. ಮೇಲಕ್ಕೆ ಹೋಗ್ಬೇಕಾ, ಎಂಟನೇ ಮನೆ ನಡೀತಾ ಇದೆಯಾ, ಆ ರೂಟ್ ಹುಡುಕೊಳ್ಳಿ. ನಾವು ಎಂಟನೇ ಮನೆ ನಡೀತಾ ಇದೆ, ನಾನು ಯಾವ ರೂಟಲ್ಲಿ ಹೋದರೆ ಸಕ್ಸಸ್ ಆಗ್ತೀನಿ ಥಿಂಕ್ ಮಾಡಬೇಕು. ಓ ನಾನು ಬಿಸ್ನೆಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಮಡ್ಚಾಕ್ಬಿಡುತ್ತೆ. ಎಂಟನೇ ಮನೆ ನಡೀತಾ ಇದೆ, ಯಾವುದೋ ಒಂದು ಲವ್ ಮಾಡ್ತಾಯಿದ್ದೀರಾ, ಸಮಸ್ಯೆ ಆಗೋ ಸಾಧ್ಯತೆ ಅಂತ ಹೇಳುತ್ತೆ. ಸುಮ್ಮನೆ ಬಿಡಬೇಕು, ಇಲ್ಲಾಂದರೆ ಡಿಪ್ರೆಷನ್ ಒಳಗಾಗಿ ಸೂಸೈಡ್ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ ಏಯ್ಟ್ ಹೌಸ್. ಸೊ ಇದೆಲ್ಲ ಬರ್ತಕ್ಕಂಥದ್ದು ಏಯ್ಟ್ ಹೌಸ್. ನೆಗೆಟಿವಿಟಿ ಅಂತ ಏನೇನಿದೆ ಎಲ್ಲ ಬರೋದೆಲ್ಲ ಏಯ್ಟ್ ಹೌಸೇ. ಭಯ, ಒಬ್ಬ ವ್ಯಕ್ತಿ ಸುಮ್ಮ ಸುಮ್ಮನೆ ಭಯ ಆಗುತ್ತೆ. ಈ ಸುಮ್ಮ ಸುಮ್ಮನೆ ಭಯ ಹೆಂಗೆ ಅಂದರೆ, ಎಕ್ಸಾಂಪಲ್ಲು, ರಾತ್ರಿ ಮಲಗಿರ್ತೀರ, ಸಣ್ಣ ಶಬ್ದನೂ ಆಗಂಗಿಲ್ಲ, ಭಯ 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 ಭಯ, ಅಯ್ಯೋ ಯಾರಾದರೂ ಬಂದ್ಬಿಟ್ರಾ, ಯಾರಾದರೂ ಏನಾರು ಮಾಡಿಬಿಡ್ತಾರಾ ನೋಡಿ. ಏಯ್ಟ್ ಹೌಸ್ ನಡೀತಾ ಇದ್ರೆ ಬರುತ್ತೆ ಇದು. ವ್ಯಕ್ತಿಗಳನ್ನ ಗಮನಿಸ್ಬೋದು ಇವತ್ತು ನಾವು. ಸುಮ್ಮ ಸುಮ್ಮನೆ ಭಯ, ಕಾರಣನೇ ಇಲ್ಲ, ಏಯ್ಟ್ ಹೌಸ್. ಅದಕ್ಕೆ ಏಯ್ಟ್ ಹೌಸ್ ನಡೀತಾ ಇದ್ದಾಗ ಸುಮ್ಮನೆ ಇದ್ಬಿಡ್ಬೇಕು, ಯಾಕೆಂದರೆ ಕರ್ಮಫಲ. ಯಾರು ಸುಮ್ಮ ಸುಮ್ಮನೆ ಭಯ ಪಡ್ತಾರೆ, ಹಿಂದಿನ ಜನ್ಮದಲ್ಲಿ ರಾತ್ರಿ ಹೊತ್ತು ಅವ್ರ ಜೀವನದಲ್ಲಿ ಏನೋ ನಡೆದಿರುತ್ತೆ, ದುರ್ಘಟನೆಗಳು ನಡೆದಿರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಏನೋ ಒಂದು ಸಮಸ್ಯೆ ಆಗಿರುತ್ತೆ ಯಾವುದೋ ಜನ್ಮದಲ್ಲಿ. ಅದಕ್ಕೆ ಈ ಜನ್ಮದಲ್ಲಿ ರಾತ್ರಿ ಹೊತ್ತು ಭಯ ಪಡ್ತಾರೆ ಎಷ್ಟೋ ಜನ. ಒಂದು ಮಧ್ಯರಾತ್ರಿಯಲ್ಲೂ ಬೇಕಾದ್ರೆ ಎದ್ಬಿಡ್ತಾರೆ ಒಂದು ಶಬ್ದ ಆದರೆ, ಆ ಥರ ಭಯ, ಹಿಂದಿನ ಜನ್ಮದ ಸಮಸ್ಯೆ. ಸಾಕಷ್ಟು ವಿಷಯಗಳು ಎಂಟನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಓಕೆ, ಎಂಟನೇ ಮನೆ ನಡೀತಾ ಇದೆಯಾ, ಭಯ ಪಡಬೇಡಿ, ತೋರಿಸಿ ತಾಳ್ಮೆ, ಅದು ಹೆಂಗೆ ಕೆಟ್ಟದಾಗ್ಬಿಟ್ಟು ನೋಡೋಣ. ಒಳ್ಳೇದಿದೆಯಾ, ಪ್ರಯತ್ನ ಮಾಡಿ, ಜೀವನದಲ್ಲೆಲ್ಲ ಪಡ್ಕೊಳ್ಳಿ. ಪ್ರಯತ್ನ ಮಾಡಿದರೆ ಫಲ, ಪ್ರಯತ್ನ ಮಾಡಲಿಲ್ವ ಫಲ ಇಲ್ಲ. ಹಂಗೆ ಎಂಟನೇ ಮನೆ ನೀವೇನಾದರೂ ಫೋರ್ಸ್ಫುಲಿ ಏನಾರು ಮಾಡೋಕ್ಕೋದ್ರೆ ಸಮಸ್ಯೆ, ಇಲ್ಲಾಂದರೆ ಸಮಸ್ಯೆ ಇಲ್ಲ. ಯಾವ್ದಾರು ವ್ಯಕ್ತಿ ಬೈದ್ನ ರಿವರ್ಸ್ ಮಾಡೋಕೆ ಹೋಗ್ಬಿಡಿ, ಹಾಂ ಅದೇನು ಮಾಡಲ್ಲ. ಎಂಟು ಎಂಟನೇ ಮನೆ ನಡೀತಾ ಇದೆ, ಬಿಸ್ನೆಸ್ ಮಾಡೋಕೆ ಹೋಗ್ಬಾರ್ದು, ಹಾಂ ಮೋಸ ಹೋಗ್ಬಿಡ್ತೀರಾ. ಎಂಟನೇ ಮನೆ ನಡೀತಾ ಇದೆ, ಜಾಬಲ್ಲಿ ನಿನಗೆ ಬಾಸು ತುಂಬ ಅವಮಾನ ಮಾಡ್ತಾರೆ ಎಲ್ಲರ ಮುಂದೆ, ಸಹಿಸ್ಕೊಬಿಡು ಅಂತ ಹೇಳ್ಬಿಡುತ್ತೆ, ಸಹಿಸ್ಕೋಬೇಕು. ಇಲ್ಲ ಅಂದರೆ ಜಾಬಿಂದ ಕಿತ್ತಾಕ್ತಾರೆ, ಇಲ್ಲ ಅವನಿಗೆ ಟಾರ್ಚರ್ ಇಡ್ತಾರೆ, ಏನಾದರೂ ಒಂದು ಸಮಸ್ಯೆಗಳಿರ್ತಕ್ಕಂಥದ್ದು. ಏಕೆಂದರೆ ಕರ್ಮಫಲ, ನಾವು ಮಾಡಿರೋದನ್ನೇ ಭಗವಂತ ಕೊಡ್ತಾನೆ ಹೊರತು ಭಗವಂತ ಸುಮ್ಮ ಸುಮ್ಮನೆ ಯಾರಿಗೂ ಕೊಡಲ್ಲ. ಆ ಸಮಯದಲ್ಲಿ ಸಹಿಸ್ಕೊಂಡು ಸಹಿಸ್ಕೊಂಡವನಿಗೆ ಒಳ್ಳೇದು ಮಾಡೇ ಮಾಡ್ತಾನೆ, ಅದು ಖಚಿತ. ಓಕೆ, ಇಷ್ಟು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.